ಪವಿತ್ರ ಪರಶುರಾಮ ಸೃಷ್ಟಿ ಕ್ಷೇತ್ರದಲ್ಲಿ ಸಹ್ಯ ಪರ್ವತದೊಳಗೆ ತ್ರೇತಾಯುಗದ ಶ್ರೀರಾಮಚಂದ್ರನ ಶರದಿಂದ ಉದ್ಭವಿಸಿದಂತಹ ಪಾಪ ವಿನಾಶಿನಿಯಾದ ಶರಾವತಿ ನದಿಯ ತೀರದಲ್ಲಿ ಅತ್ಯಂತ ಪ್ರಸಿದ್ಧವೂ ಸಿದ್ಧಿಪ್ರದವೂ ಆಗಿ ಪುಣ್ಯ ರಾಶಿಯಿಂದಲೇ ಕೂಡಿರುವ ಮಹಾನ್ ಶಕ್ತಿ ಧರ್ಮ ಕ್ಷೇತ್ರವಾಗಿ ಮೆರೆಯುತ್ತಿರುವ ನೀಲಗೋಡಿನಲ್ಲಿ ಜಗನ್ಮಾತೆ ಶ್ರೀ ನೀಲಗೋಡೇಶ್ವರಿ ದೇವಿಯು ಭಕ್ತ ಸಮೂಹವನ್ನು, ಜೀವರಾಶಿಯನ್ನು ಅನವರತ ಪೋಷಿಸುತ್ತಾ ಸಲಹುತ್ತಾ ನೆಲೆ ನಿಂತಿದ್ದಾಳೆ. ಆದಿಪರಾಶಕ್ತಿ ಜಗನ್ಮಾತೆ ನೀಲಗೋಡೇಶ್ವರಿಯು ಶ್ರೀಯಕ್ಷಿ ಚೌಡೇಶ್ವರಿಯ ರೂಪದಲ್ಲಿ ಶ್ರೀ ವೀರಾಂಜನೇಯ, ಸತ್ಯದೇವತೆ, ಶ್ರೀ ನಾಗದೇವರ ಜೊತೆ ನೆಲೆ ನಿಂತು ಭಕ್ತ ಸಮೂಹವನ್ನು ಪೋಷಿಸುತ್ತಿದ್ದಾಳೆ. ಶ್ರೀ ಕ್ಷೇತ್ರ ಪಾಲಕನಾದ ಶ್ರೀ ವೀರಭದ್ರಸ್ವಾಮಿ ಮತ್ತು ಶ್ರೀ ಭೂತರಾಜನು ಶ್ರೀ ನೀಲಗೋಡು ಕ್ಷೇತ್ರವನ್ನು ಹಾಗೂ ಕ್ಷೇತ್ರಕ್ಕೆ ಬರುವಂತಹ ಎಲ್ಲ ಭಕ್ತಾದಿಗಳನ್ನು ಸದಾಕಾಲ ರಕ್ಷಣೆ ಮಾಡುತ್ತಿದ್ದಾರೆ. ಶ್ರೀದೇವಿಯು ತನ್ನ ಶಕ್ತಿ ಮತ್ತು ಮಹಿಮೆಯಿಂದ ಭಕ್ತ ಜನರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸುಖ ಶಾಂತಿಯನ್ನು ನೀಡುತ್ತಾ ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ, ಯಾಗ, ಹವನ, ವ್ರತ ಮುಂತಾದ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸುತ್ತಾ ಧಾರ್ಮಿಕ ಆಧ್ಯಾತ್ಮಿಕವಾಗಿ ಪ್ರಸಿದ್ಧಿಯನ್ನು ಪಡೆದು ದೇವಿಯು ಶ್ರೀ ನೀಲಗೋಡೇಶ್ವರಿಯಾಗಿ ಮನೆ ಮನೆಯ ತಾಯಿಯಾಗಿ ಮೆರೆಯುತ್ತಿರುವಂತಹ ದಿವ್ಯ ಕ್ಷೇತ್ರ. ಇಲ್ಲಿ ಪ್ರತಿ ಅಮಾವಾಸ್ಯೆಯ ದಿನದಂದು ಶ್ರೀ ನೀಲಗೋಡು ಕ್ಷೇತ್ರದಲ್ಲಿ ನಡೆಯುವ ತೀರ್ಥ ಸ್ನಾನದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಪುನೀತರಾಗುತ್ತಾರೆ. ತೀರ್ಥ ಸ್ನಾನವು ಬಹಳ ಮಹತ್ವದ್ದಾಗಿದ್ದು ಯಾವುದೇ ಪ್ರಕಾರದ ಚರ್ಮರೋಗವಾಗಲಿ, ಉದರಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಎಲ್ಲ ಪ್ರಕಾರದ ದೈಹಿಕ ಕಾಯಿಲೆಗಳು ಇದರಿಂದ ನಿವಾರಣೆಯಾಗುತ್ತದೆ. ಪ್ರೇತ ಬಾಧೆ, ಮಾಟ ಮಂತ್ರಗಳಿಂದ ಉಂಟಾದ ಪೀಡನೆ ದೂರವಾಗುತ್ತದೆ. ಮಾನಸಿಕ ಅಸಮತೋಲನಗಳಿಂದ ಬಳಲುವವರು ಗಂಗಾಜಲಕ್ಕೆ ಸಮಾನವಾದ ಪವಿತ್ರ ತೀರ್ಥ ಸ್ನಾನದಿಂದ ಗುಣಮುಖರಾದ ನಿದರ್ಶನಗಳು ಸಾಕಷ್ಟಿವೆ. ಇಂದು ಸೋಮವಾರ ನಡೆದ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿ ತೀರ್ಥ ಸ್ನಾನ ಮಾಡಿ ತುಪ್ಪದ ದೀಪ, ಬಾಳೆಕೊನೆ ಹಾಗೂ ಉಡಿ ಸೇವೆ ಸಲ್ಲಿಸಿ ಕೃತಾರ್ಥರಾದರು. ಶ್ರೀ ಕ್ಷೇತ್ರದಲ್ಲಿ ದಿನನಿತ್ಯ ಬರುವ ಭಕ್ತರಿಗಾಗಿ ಅನ್ನದಾನ ನಿರಂತರವಾಗಿ ನಡೆಯುತ್ತಾ ಬಂದಿದೆ. ನಂಜನಗೂಡಿನ ಶ್ರೀ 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 ಬಾಲಕೃಷ್ಣಾನಂದ ಸ್ವಾಮೀಜಿಯವರ ಅನುಗ್ರಹದಿಂದ ಆರಂಭಿಸಿದ ಈ ಅನ್ನದಾನ ಸೇವೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ನಡೆಯುತ್ತಲೇ ಇರುತ್ತದೆ. ಶ್ರೀ ಕ್ಷೇತ್ರದಲ್ಲಿ ಯಾವುದೇ ಧರ್ಮ, ಜಾತಿ, ಪಂಗಡ ಅಥವಾ ಬಡವ ಶ್ರೀಮಂತರೆಂಬ ತಾರತಮ್ಯ ಇರುವುದಿಲ್ಲ. ಅನ್ಯಧರ್ಮೀಯರು ಕೂಡ ಬಹುಸಂಖ್ಯೆಯಲ್ಲಿ ಶ್ರೀ ಕ್ಷೇತ್ರಕ್ಕೆ ಬಂದು ಹೋಗುತ್ತಾರೆ. ಶ್ರೀ ಕ್ಷೇತ್ರ ನೀಲಗೋಡು ಇದು ಪವಿತ್ರ ಯಾತ್ರಾ ಕ್ಷೇತ್ರದ ಜೊತೆಗೆ ಪ್ರಸಿದ್ಧ ಪ್ರವಾಸಿ ತಾಣವಾಗಿಯೂ ಹೊರಹೊಮ್ಮುತ್ತಿದೆ. ಸುತ್ತಮುತ್ತಲೂ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ತರುಲತೆ, ಗಿಡಮರ, ಕಪ್ಪು ಕಲ್ಲಿನಿಂದ ಕೂಡಿರುವ ಗುಡ್ಡ ಆವರಿಸಿಕೊಂಡಿದೆ. ಶ್ರೀ ಕ್ಷೇತ್ರದಿಂದ ಮುಂದೆ ಬಲಕ್ಕೆ ಎರಡು ಕಿಲೋಮೀಟರ್ ದೂರದಲ್ಲಿ ಪರಮ ಪಾವನೆ ಶರಾವತಿ ನದಿ ಹರಿಯುತ್ತಿದ್ದು, ಇದು ಸ್ನಾನಕ್ಕೆ, ಈಜಲು, ದೋಣಿ ವಿಹಾರಕ್ಕೆ ಬಹು ಪ್ರಶಸ್ತ ತಾಣವಾಗಿದೆ. ಶರಾವತಿ ನದಿಯು ಅನೇಕ ದ್ವೀಪಗಳಿಂದ, ನಡುಗಡ್ಡೆಗಳಿಂದಲೂ ಕೂಡಿದ್ದು ಅನೇಕ ಜಲಚರ, ಜೀವಿ, ಪಕ್ಷಿಗಳು, ವಿವಿಧ ಜಾತಿಯ ಬಣ್ಣದ ಮೀನುಗಳ ವಾಸಸ್ಥಾನವಾಗಿದೆ.
ಶ್ರೀ ಕ್ಷೇತ್ರದಿಂದ ಹಿಂದಕ್ಕೆ ಪಶ್ಚಿಮಕ್ಕೆ ಎಂಟು ಕಿಲೋಮೀಟರ್ ದೂರದಲ್ಲಿ ಅರಬ್ಬಿ ಸಮುದ್ರವಿದ್ದು ತನ್ನ ಒಡಲಲ್ಲಿ ವಿವಿಧ ಜೀವಿಗಳಿಂದಲೂ ವಸ್ತುಗಳಿಂದಲೂ ಹಾಲು ನೊರೆಯುಕ್ಕಿಸುವ ಬೃಹತ್ ತೆರೆಗಳಿಂದಲೂ ಬಂಗಾರದ ಬಣ್ಣದ ಮರಳಿನಿಂದ ಪರಿಶುದ್ಧ ಮಾರುತಗಳಿಂದ ಮನಸ್ಸಿಗೆ ಮುದ ನೀಡುತ್ತದೆ. ದೇವಾಲಯದಲ್ಲಿ ನಡೆಯುವ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀ ಮಹಾದೇವಸ್ವಾಮಿಯವರ ಮುಂದಾಳತ್ವದಲ್ಲಿ ಅಚ್ಚುಕಟ್ಟಾಗಿ ನಡೆಯುತ್ತದೆ. ಈ ಪುಣ್ಯ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿದ್ದ ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿಯವರು ಮಾತನಾಡಿ, ಈ ಕ್ಷೇತ್ರದಲ್ಲಿ ಯಕ್ಷಚೌಡೇಶ್ವರಿ ಸತ್ಯದೇವತೆ ಕಷ್ಟಗಳನ್ನು ಪರಿಹರಿಸುವ ಜಗದಾತ್ರಿಯಾಗಿ, ನಂಬಿದವರ ಪಾಲಿನ ಕಲ್ಪವೃಕ್ಷವಾಗಿ, ಕಾಮಧೇನುವಾಗಿ, ಚಿಂತಾಮಣಿಯಾಗಿ ನೆಲೆ ನಿಂತಿದ್ದಾಳೆ. ಇಲ್ಲಿಗೆ ಅಳುತ್ತಾ ಬಂದವರು ನಗುತ್ತಾ ಹಿಂದಿರುಗುತ್ತಾರೆ. ಇದು ಈ ಕ್ಷೇತ್ರದ ಮಹಾತ್ಮೆ ಎಂದು ಬಣ್ಣಿಸಿದರು.
ಅನುಕಂಪೆಯನ್ನು ತೋರಿ ಅವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡುವಂಥ ಜಗದ್ದಾತ್ರಿಯವಳು. ಅವಳನ್ನು ನಂಬಿ ಬಂದವರ ಪಾಲಿಗೆ ಅವಳು ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿ ಎಲ್ಲವೂ ಆಗಿದ್ದಾಳೆ. ಮತ್ತೆ ಭಕ್ತರಿಗೆ ತಮ್ಮ ದಗದದಲ್ಲಿಯೋ ತೊಂದರೆಯಲ್ಲಿಯೋ ನೋವಿನಲ್ಲಿಯೋ ಕೆಲವನ್ನು ಕೇಳಿಕೊಳ್ಳಿಕ್ಕೆ ಆಗಿರೋದಿಲ್ಲ. ಆದರೆ ಅವರು ಯಾವುದನ್ನು ಕೇಳದೆ ಬಿಟ್ಟಿರ್ತಾರೋ ಅದನ್ನೆಲ್ಲವನ್ನ ಅವಳೇ ಹೇಳಿ ಅವರಿಗೆ ಪರಿಹಾರ ಕೊಡ್ತಾಳೆ. ದೇವಿಗೆ ದರ್ಶನಕ್ಕೆ ಬಂದರೂ ಹಾಗೇನೆ, ಯಾರು ಏನು ಕೇಳಬೇಕಾಗಿಲ್ಲ, ಮನಸ್ಸಿನಲ್ಲಿ ಇದ್ದದ್ದನ್ನೆಲ್ಲ ದೇವಿ ಓದಿ ಹೇಳಿ ಅದಕ್ಕೆ ಪರಿಹಾರ ಕೊಡ್ತಾರೆ. ಈ ಇಲ್ಲಿ ಬಂದು ಹೋದವರೆಲ್ಲ ನಗ್ತಾ ಹೋಗ್ತಾರೆ, ಇಲ್ಲಿ ಅಳ್ತಾ ಬಂದವರು ನಗ್ತಾನೆ ಹೋಗ್ತಾರೆ. ಅದು ಈ ದೇವಿಯ ಸನ್ನಿಧಿಯ ಒಂದು ಪ್ರಭಾವ ಮತ್ತು ದೇವಿಯ ಕಾರುಣ್ಯ. ಆ ಮಹಾದೇವ ಸ್ವಾಮಿಯಂತಹ ಒಂದು ಮೀನುಗಾರ ಜನಾಂಗದಿಂದ ಬಂದಿರುವಂತಹ ಒಬ್ಬರಿಗೆ ಆಕೆ ಒಲ್ದಿದ್ದಾಳೆ, ಅವರನ್ನು ಎತ್ತರಕ್ಕೆ ಎತ್ತಿದ್ದಾಳೆ. ಆ ಮೂಲಕವಾಗಿ ಅವರ ಅನುಷ್ಠಾನ, ಅವರ ಮಾತು, ಅವರ ಪ್ರತಿಭೆ, ಅವರ ತೊಡಕೊಳ್ಳುವಿಕೆ ಎಲ್ಲವೂ ಇಲ್ಲಿ ಕ್ಷೇತ್ರವನ್ನು ಕಾಯ್ತಾ ಇದೆ, ಕಾಪಾಡ್ತಾ ಇದೆ. ಇಲ್ಲಿ ಎಲ್ಲ ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅಮಾವಾಸ್ಯೆಯ ಸ್ನಾನಕ್ಕೆ ಜನ ಎಷ್ಟು ಬರ್ತಾ ಇದ್ದಾರೆ ಅಂದರೆ, ಬಂದು ಸ್ನಾನ ಮಾಡಿ ಹೋದವರೆಲ್ಲ ಸುಖಿಗಳಾಗಿ, ಸಮೃದ್ಧಿಯನ್ನು ಹೊಂದವರಾಗಿ, ಸಂತಸದಿಂದ ನೆಮ್ಮದಿಯಿಂದ ಮನೆಗೆ ಮರಳುತ್ತಾ ಇದ್ದಾರೆ. ಅಂತ ದೇವಿಗೆ, ನೀಲ್ಗೋಡೇಶ್ವರಿ, ಯಕ್ಷೇಶ್ವರಿಗೆ, ಚೌಡೇಶ್ವರಿಗೆ ಮತ್ತು ಸತ್ಯದೇವತೆಗೆ, ಇವರೆಲ್ಲರಿಗೆ ನಾನು ಶಿರಬಾಗಿ ನಮಿಸಿ ಆ ದೇವಿಗೆ ತ್ವಮೇವ ಶರಣಂ ಮಮ ಅನ್ಯಥಾ ಶರಣಂ ನಾಸ್ತಿ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ನೀಲ್ಗೋಡೇಶ್ವರಿ ಅಂತಲೇ ಅವಳನ್ನು ಕೇಳ್ಕೊಳ್ತಾ ಇದ್ದೀನಿ.
ಯಕ್ಷಿಯ ದೇವಿಯು ನಮ್ಮಿ ತಾಯಿಯು ವಚನವ ನೀಡುತ್ತ ನೆಲೆ ನಿಂತಿಹಳು. ಯಕ್ಷಿಯ ದೇವಿಯು ನಮ್ಮಿ ತಾಯಿಯು ವಚನವ ನೀಡುತ್ತ ನೆಲೆ ನಿಂತಿಹಳು. ರಕ್ಷಿಸಿ ನಮ್ಮನು ನೆಲೆ ಮೂಡಿಹಳು, ರಕ್ಷಿಸಿ ನಮ್ಮನು ನೆಲೆ ಮೂಡಿಹಳು. ನೀಲಗೋಡಿನಲ್ಲಿ ಚೌಡೇಶ್ವರಿಯು ಕೂಡ ನೀಲಗೋಡಿಗೆ ತಾಯಿ ಚೌಡೇಶ್ವರಿ ತರುತ್ತಲೇ. ಬನ್ನಿ ಕೂಡ ನೀಲಗೋಡಿಗೆ ತಾಯಿ ಚೌಡೇಶ್ವರಿ ತರುತ್ತಲೇ. ನೀಲಗೋಡಿಗೆ ತಾಯಿ ಚೌಡೇಶ್ವರಿ ತರುತ್ತಲೇ. ಬನ್ನಿ ಕೂಡ ನೀಲಗೋಡಿಗೆ ತಾಯಿ ಚೌಡೇಶ್ವರಿ ತರುತ್ತಲೇ. ಪರಮ ಪುನೀತೆ ದೇವರ ದಾತೆ, ಪರಮ ಪುನೀತೆ ದೇವರ ದಾತೆ, ಮಂಗಳ ಮಾತೆ ಮಂಗಳ ಮಾತೆ ಹೇ ಗಿರಿಜಾತೆ, ಓಡ ನೀಲಗೋಡಿಗೆ ತಾಯಿ ಚೌಡೇಶ್ವರಿ ತರುತ್ತಲೇ. ಬನ್ನಿ ಓಡ ನೀಲಗೋಡಿಗೆ ತಾಯಿ ಚೌಡೇಶ್ವರಿ ತರುತ್ತಲೇ. ತಾಯಿ ಚೌಡೇಶ್ವರಿ ತರುತ್ತಲೇ. ತಾಯಿ ಚೌಡೇಶ್ವರಿ ತರುತ್ತಲೇ.